Hi friends, welcome to my YouTube channel.
ಅಕ್ಷರ ದಾಸೋಹ ಮತ್ತು ಕ್ಷೀರಭಾಗ್ಯಗಳ ಸಾಮಾಜಿಕ ಮಹತ್ವ. ಪೀಠಿಕೆ: ಭಾರತದಲ್ಲಿನ ಪ್ರತಿಯೊಬ್ಬ ಪ್ರಜೆಯು ಸಾಕ್ಷರನಾಗಬೇಕೆಂಬ ಉದ್ದೇಶದಿಂದ ನಮ್ಮ ಸರ್ಕಾರ ಸಾಕ್ಷರತಾ ಆಂದೋಲನವನ್ನು ಜಾರಿಗೆ ತಂದಿತು. ಅದರಂತೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ಜಾರಿಗೊಳಿಸಿತು. ನೀಡುವ ಶಿಕ್ಷಣ ಗುಣಮಟ್ಟದ್ದಾಗಿರಬೇಕೆಂದು ಬಯಸಿತು. ವಿಷಯ ವಿವರಣೆ: ವಿದ್ಯಾರ್ಥಿಗಳು ಪ್ರತಿನಿತ್ಯ ಶಾಲೆಗೆ ಹಾಜರಾಗಲು ವಿವಿಧ ಯೋಜನೆಗಳನ್ನು ರೂಪಿಸಿತು. ಅಂತಹ ಯೋಜನೆಗಳಲ್ಲಿ ಪ್ರಮುಖವಾದವುಗಳೆಂದರೆ ಅಕ್ಷರ ದಾಸೋಹ ಮತ್ತು ಕ್ಷೀರಭಾಗ್ಯ ಯೋಜನೆಗಳು. ಶಾಲೆಯಲ್ಲಿ ವಿವಿಧ ಸಮುದಾಯಗಳಿಗೆ ಸೇರಿದ ವಿದ್ಯಾರ್ಥಿಗಳು ತಾವೆಲ್ಲ ಒಂದೇ ಭಾವನೆ ಒಂದೇ ಎಂಬ ಭಾವನೆ ಅವರಲ್ಲಿ ಬೆಳೆಯಬೇಕೆಂಬ ಸದುದ್ದೇಶದಿಂದ ಹಾಗೂ ಕೆಲವು ಹಿಂದುಳಿದ ಸಮಾಜದ ವಿದ್ಯಾರ್ಥಿಗಳ ಆರ್ಥಿಕ ಪರಿ ಪರಿಸ್ಥಿತಿಯು ಶೋಚನೀಯವಾಗಿರುವುದರಿಂದ ಶಾಲೆಗೆ ಗೈರು ಉಳಿಯುವುದು ನಮ್ಮ ಘನ ಸರ್ಕಾರದ ಗಮನಕ್ಕೆ ಬಂದಿತು. ಅದಕ್ಕೆ ಇವರ ಬಡತನ ಕಾರಣವಿದ್ದು ಹೊಟ್ಟೆಪಾಡಿಗಾಗಿ ಗುಳೆ ಹೋಗುತ್ತಿದ್ದ ತಮ್ಮ ಮಕ್ಕಳನ್ನು ತಮ್ಮೊಂದಿಗೆ ಕರೆದುಕೊಂಡು ಹೋಗುವುದನ್ನು ಇದನ್ನು ತಪ್ಪಿಸಲು ಮಗು ಶಿಕ್ಷಣದಿಂದ ವಂಚಿತವಾಗಬಾರದು. ಸಾಮಾಜಿಕ ದೃಷ್ಟಿಯಿಂದ ಹಾಕಿಕೊಂಡ ಯೋಜನೆಗಳಲ್ಲಿ ಬಟ್ಟೆ ವಿತರಣೆ, ಪುಸ್ತಕ ಹಂಚಿಕೆ, ಬಿಸಿಯೂಟದ ಯೋಜನೆ, ಕ್ಷೀರಭಾಗ್ಯ ಯೋಜನೆ, ಪೌಷ್ಟಿಕಾಂಶದ ಮಾತ್ರೆಗಳ ವಿತರಣೆ ಮೊದಲಾದ ಯೋಜನೆಗಳನ್ನು ಜಾರಿಗೆ ತಂದಿದೆ. ಎರಡು ಸಾವಿರದ ಏಳು ಎರಡು ಸಾವಿರದ ಎಂಟನೇ ಸಾಲಿನಲ್ಲಿ ಅಕ್ಷರ ದಾಸೋಹ ಯೋಜನೆ ಜಾರಿಗೆ ತಂದಿತು. ಶಾಲಾ ಮಕ್ಕಳ ದಾಖಲಾತಿ ಮತ್ತು ಹಾಜರಾತಿ ಹೆಚ್ಚಳ, ಮಧ್ಯೆ ಮಧ್ಯೆ ತೊರೆಯದಂತೆ ತಡೆಯುವುದು, ಬೇಸಿಗೆಯ ಅವಧಿ ಮಧ್ಯಾಹ್ನದ ಆಹಾರ ನೀಡುವುದು. ಅದೇ ರೀತಿ ಉಪಸಂಹಾರ. ಮಧ್ಯಾಹ್ನ ಉಪಹಾರ ಯೋಜನೆಯು ಒಂದು ಪ್ರತಿಷ್ಠಿತ ಯೋಜನೆಯಾಗಿದೆ. ಮಕ್ಕಳು ಆರೋಗ್ಯಪೂರ್ಣರಾಗಿ, ಶಕ್ತಿವಂತರು ಮತ್ತು ದೃಢಕಾ ದೃಢಕಾಯರಾಗಿ ಬೆಳೆಸಲು ಸಹಾಯಕಾರಿಯಾಗಿದೆ. ಮಧ್ಯಾಹ್ನ ಉಪಹಾರ ಯೋಜನೆಯು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಮಹತ್ವಾಕಾಂಕ್ಷಿ ಯೋಜನೆಯಾಗಿದೆ. ಮಕ್ಕಳಲ್ಲಿನ ಅಪೌಷ್ಟಿಕತೆ ನಿವಾರಣೆ, ಮಕ್ಕಳ ಭೌತಿಕ ಮಾನಸಿಕ ಬೆಳವಣಿಗೆಗೆ ಸಹಾಯಕಾರಿಯಾಗಿದೆ. ಕಾರ್ಯಕ್ರಮದ ಅನುಷ್ಠಾನದಲ್ಲಿ ಹೆಚ್ಚಿನ ಕಾಳಜಿ ಜವಾಬ್ದಾರಿ ವಹಿಸುವುದು ಎಲ್ಲ ಸ್ವರ ಎಲ್ಲ ಸ್ತರದ ಅಧಿಕಾರಿ ಅಥವಾ ಸಿಬ್ಬಂದಿಯವರ ಜವಾಬ್ದಾರಿಯಾಗಿದೆ.
ಪ್ರಾಚ್ಯ ಪ್ರಾಚ್ಯ ಸ್ಮಾರಕಗಳ ಸಂರಕ್ಷಣೆ ಪೀಠಿಕೆ. ಧಾರ್ಮಿಕ ವಸ್ ವಾಸ್ತುವಿನ ಪ್ರತೀಕವಾಗಿ ದೇವಮಂದಿರಗಳು, ಗೃಹ ವಾಸ್ತುವಿನ ಪ್ರತೀಕವಾಗಿ ವಾಸವ ವಾಸಗೃಹಗಳು, ಅರಮನೆಗಳು, ಸಾಮೂಹಿಕ ವಾಸ್ತುವಾಗಿ ರಂಗಮಂಟಪಗಳು, ನ್ಯಾಯಾಲಯಗಳು, ಹೂದೋಟಗಳು, ಕಾರಂಜಿ ಕಾಲುವೆಗಳು ಮತ್ತು ರಕ್ಷಣಾ ವಾಸ್ತುಕಕ್ಷೆಯಲ್ಲಿ ಕೋಟೆ ಕೊತ್ತಲಗಳು ನಿರ್ಮಾಣವಾದವು. ಅದು ಬೃಹತ್ ಸಂಖ್ಯೆಯಲ್ಲಿ ನೂರಾರು ಸಾವಿರಾರು ಭಾರತದ ಐದು ಸಾವಿರಗಳ ವರ್ಷಗಳ ಇತಿಹಾಸದುದ್ದಕ್ಕೂ ಬೆಳೆದವು. ಇವುಗಳನ್ನು ನಾವು ಸ್ಮಾರಕಗಳೆಂದು ಕರೆಯುತ್ತೇವೆ. ಪ್ರಸ್ತುತ ದಿನಗಳಲ್ಲಿ ಗಮನಿಸಬೇಕಾಗಿರುವುದು ಇದೇ ಪ್ರಾಚ್ಯ ಸ್ಮಾರಕಗಳ ಸಂರಕ್ಷಣೆ. ಅದೇ ರೀತಿ ವಿಷಯ ವಿವರಣೆ. ಭಾರತೀಯ ಕಲ್ಪನೆಯಲ್ಲಿ ಅರವತ್ತ್ನಾಲ್ಕು ಕಲೆಗಳಿವೆ. ಅದರಲ್ಲಿ ಒಂದು ವಾಸ್ತುಶಿಲ್ಪ ಕಲೆ ಒಂದು. ಅದು ಶ್ರೇಷ್ಠವೂ ಮೌಲಿಕವೂ ಹಾಗೂ ಶಿಲೆಯನ್ನು ಕುಸರಿಸುವ ಒಂದು ಪ್ರಕ್ರಿಯೆಯಾಗಿದೆ. ವಾಸ್ತು ದ್ಯೋತಕವಾದ ಗುಡಿ, ಗುಹಾಂತರ ದೇವಾಲಯ, ಸೂಕ್ತ, ಮಸೀದಿ, ಕೋಟೆ ಕೊತ್ತಲುಗಳು, ಅರಮನೆಗಳು ಕಟ್ಟಲ್ಪಟ್ಟಿವೆ. ಈ ತರಹ ರಚಿಸಲ್ಪಟ್ಟ ಸ್ಥಾವರಗಳು ನಾಡಿನ ತುಂಬೆಲ್ಲ ಹರಡಿವೆ. ನಾಡಿನ ಆಸ್ತಿಗಳಾಗಿವೆ. ಇತಿಹಾಸದ ಕುರುಹುವಾಗಿವೆ. ಪರಂಪರೆಯ ಸ್ಮಾರಕಗಳಾಗಿವೆ. ನಮ್ಮ ಸುಸಂಕೃ ಸಂಸ್ಕೃತಿ ಮತ್ತು ಭವ್ಯ ಪರಂಪರೆಯನ್ನು ಪ್ರತಿನಿಧಿಸುವ ಸ್ಮಾರಕಗಳಾಗಿವೆ. ಸಹಬಾಳ್ವೆ, ಭಾವೈಕ್ಯ, ಶಾಂತಿ, ಅಹಿಂಸೆಗಳು ಭಾರತದ ರಾಷ್ಟ್ರೀಯ ಗುಣಮೌಲ್ಯಗಳು. ದೇಶದ ಪ್ರತಿಯೊಂದು ಪ್ರಾದೇಶಿಕ ನೆಲೆಗಳಲ್ಲಿ ಇವು ಸಾಕಾರಗೊಂಡಿವೆ. ರಾಷ್ಟ್ರೀಯ ಮತ್ತು ಪ್ರಾದೇಶಿಕ ಸ್ಮಾರಕಗಳಾಗಿವೆ. ಉದಾಹರಣೆಗೆ ಪಟ್ಟದಕಲ್ಲಿನ ದೇವಾಲಯಗಳು ಸಮೂಹ ಹಾಗೂ ಹಂಪಿಯ ಸ್ಮಾರಕಗಳಾಗಿವೆ. ದಕ್ಷಿಣ ಭಾರತದಲ್ಲಿ ಬಾದಾಮಿ ಚಾಲುಕ್ಯರು, ದ್ವಾರಸಮುದ್ರ ಹೊಯ್ಸಳ, ಕಾಂಚೀಪುರಂನ ಪಲ್ಲವರ, ಮಹಾಬಲಿಪುರಂ ಚೋಳರ, ವಿಜಯನಗರ ಕೆತ್ತನೆಯು ಸೌಂದರ್ಯಭರಿತವಾಗಿದೆ. ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ದೇವಾಲಯಗಳ ಜೀರ್ಣೋದ್ಧಾರ, ಅವುಗಳಿಗೆ ಜೀವ ತುಂಬುತ್ತಿದ್ದಾರೆ. ಸಾಕಷ್ಟು ಸಂಖ್ಯೆಗಳಲ್ಲಿ ಸಂರಕ್ಷಿಸಲು ಸಾಧ್ಯ. ಇಂತಹ ಐತಿಹಾಸಿಕ ಸ್ಮಾರಕಗಳ ರಕ್ಷಣೆಗೆ ನಾವೆಲ್ಲ ತೊಡಗಿಕೊಳ್ಳುವುದು ಅವಶ್ಯವಾಗಿದೆ. ಅದೇ ರೀತಿ ಉಪಸಂಹಾರ. ಗತಕಾಲದ ವೈಭವವನ್ನು ಸಾರುವ ಸ್ಮಾರಕಗಳ ಸಮಾಜಕ್ಕೆ ನೀಡುವ ಸಂದೇಶ, ಹಿಂದಿನವರ ಭವ್ಯವಾದ ವಾಸ್ತುಶಿಲ್ಪೀಯ ಸೌಂದರ್ಯವನ್ನು ಮುಂದಿನ ಪೀಳಿಗೆಗೆ ಪರಿಚಯಿಸಲು ಹಾಗೂ ಆಧುನಿಕ ಕಟ್ಟಡಗಳಿಗೆ ಹೋಲಿಸಿದಾಗ ಅವುಗಳಲ್ಲಿನ ವೈಶಿಷ್ಟ್ಯಗಳು, ಅದರಲ್ಲಿರುವ ಗಟ್ಟಿತನ, ಅದ್ಭುತವಾದ ಕಟ್ಟಡ ಗಾತ್ರ ಮೊದಲಾದ ವಿಶೇಷತೆಯನ್ನು ಹೊಂದಿದೆ. ಇದು ಪ್ರಾಚ್ಯ ಸ್ಮಾರಕಗಳ ಸಂರಕ್ಷಣೆಯು ಅತ್ಯಂತ ಅಮೂಲ್ಯವಾಗಿದೆ.
ವಿಡಿಯೋ ನೋಡುವ ವಿದ್ಯಾರ್ಥಿಗಳು ನಿಮಗೆ ಉಪಯುಕ್ತವಾಗಿದ್ದರೆ ಎಸ್ ಅಂತ ಕಮೆಂಟ್ ಮಾಡಿ. ಮತ್ತು ನಿಮಗೆ ಏನಾದರೂ ಬೇಕಾದರೆ ಕಮೆಂಟ್ ಮಾಡಿ ಪ್ಲೀಸ್.